ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮಹಿಳೆಗೆ ಮೈಕ್ರೋ ಫೈನಾನ್ಸ್ ಕಂತು ಕಟ್ಟಲು ಕಿರುಕುಳ ಜಮಖಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಜನವರಿ ಇಪ್ಪತ್ತೊಂಬತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಪ್ರಕರಣ ದಾಖಲಾದ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಿದ್ದರಿಂದ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾನೂನನ್ನು ಜಾರಿಗೆ ತರುವುದಕ್ಕೆ ಮುಂದಾಗಿದ್ದರೂ ಕಿರುಕುಳ ತಪ್ಪಿಲ್ಲ. ಕಳೆದ ಜನವರಿ ಇಪ್ಪತ್ತಾರರಂದು ಜಮಖಂಡಿ ನಗರದ ಶಿವಾಜಿ ವೃತ್ತದಲ್ಲಿ ಅನ್ನಪೂರ್ಣ ಸಬಕಾಳೆ ಎನ್ನುವ ಮಹಿಳೆಗೆ ಮೈಕ್ರೋ ಫೈನಾನ್ಸ್ನ ಸಾಲ ವಸೂಲಿಗಾರರು ಮನೆಗೆ ಭೇಟಿ ನೀಡಿ ಕಿರುಕುಳ ನೀಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದ್ದು, ಮಹಿಳೆ ಸಾಲ ವಸೂಲಿಗಾರರ ಕಿರುಕುಳದ ವಿಡಿಯೋವನ್ನು ಮಾಡಿಕೊಂಡಿದ್ದಾರೆ. ಇನ್ನು ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣವನ್ನು ದಾಖಲಿಸಿದ್ದಾರೆ. ಸದ್ಯಕ್ಕೆ ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರಿಂದ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರೆಸಿದ್ದಾರೆ. ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕಾರ್ಯಾಚರಣೆಗೆ ಪೊಲೀಸರು ಇಳಿದಿದ್ದು, ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ತನಿಖೆ ಮುಂದುವರೆದಿದೆ.
ಅನ್ನಪೂರ್ಣ ಸವಕಾಳ ರೀ. ನಾವು ಜಮಖಂಡಿಂದ ಮಾತಾಡಕತ್ತೀವಿ ರೀ. ಶಿವ ಸರ್ಕಲ್ ಬಿ ಎಸ್ ಸಂಘ ರೀ. ಐತಾರು ದಿವಸ ಬಂದಿದ್ರಿ, ಸಂಘ ತುಂಬಂತ ಅನ್ನಕತ್ತೀರಿ. ಅದು ಜೇಣ ಏರ್ಸಿ ಬಂದು ಕೂತಿದ್ದೀವಿ ನಾವು. ಸಂಘ ತುಂಬ್ರಿ, ತುಂಬ್ಲಿಕ್ರ ನೋಡಿರಿ ಹಿಂಗೆ ಹಂಗೆ ಅನ್ನಕತ್ತಾರೆ ರೀ. ಮತ್ತು ನಾವು ಇಲ್ಲಪ್ಪ, ಇನ್ನೊಂದು ಎರಡು ದಿವ್ಸ ಬಿಟ್ಟು ಬರ್ರಿ ತುಂಬ್ತೀವಿ ಅಂದ್ರೂ ಕೇಳಕ್ಕೆ ತಯಾರಿಲ್ಲ ರೀ ಅವ್ರು. ಮತ್ತು ಈ ತೊಗೊತ್ನ್ಯಾಗ ತಿಳಿಲಿಲ್ಲ ನಿಮ್ಗೆ, ತುಂಬ ಗೊತ್ತಾಗಂಗಿಲ್ಲನ, ಹೊಟ್ಟಿಗೆ ಏನು ತಿಂತೀರಿ, ತುಂಬಬೇಕು ರೀ ನೀವು, ತುಂಬ್ರಿ, ತುಂಬ್ಲಿಕ್ಕಂದ್ರೆ ಹೆಂಗೆ ಹ್ಯಾಂಗೆ ಹಿಂಗೆ ಅನ್ನೋದು ಮಾತಾಡೋದು ಮಾತಾ ಮಾತಾಡಕತ್ತಾರೆ ರೀ.
ಹ್ಞೂ ಕೋರ್ಟಿಗೆ ಹಾಕಿರಿ ಬಿಡಿರಿ.
ಕೋಲ್ಟಿ ವಿಡಿಯೋ ಮಾಡ್ಕೊಳಕತ್ತಾನ, ಇದೇನು ವಿಡಿಯೋ ಮಾಡ್ಕೊತೀರಿ ನೀವು, ನಮಗೆ ಅಂಜಿಕೆ ತೋರಿಸ್ತೀರೇನು ರೀ ನೀವು, ನಿಮ್ಗೆ ತೊಗೊಳತ್ನ್ಯಾಗ ತಿಳಿಲಿಲ್ಲೇನ
ಹ್ಞೂ
ಅನ್ನಕತ್ತಾರೆ. ಏನು ಮಾಡ್ತೀರಿ ಮಾಡ್ಕೊ ಹೋಗ್ರಿ, ಕರೆ ತುಂಬು ತುಂಬ ಬೇಕು ರೀ.
ನಿಮ್ದು ಉದ್ಯೋಗ ಏನೈತೆ ರೀ?
ನಮ್ದು ಅರ್ವಿ ಹೊಲಿತೀವಿ ನಾವು.
ಹ್ಞೂ
ಅರ್ವಿ ಹೊಲಿಯೋದು, ಈಗ ಅರ್ವಿ ಹೊಲಿತೀವಿ ರೀ. ಈಗ ಅರ್ವಿ ಬರೋದು ಕಟ್ ಆಗೈತೆ ರೀ, ದಂಧಾ ಕಡಿಮೆ ಆಗೈತೆ ರೀ, ನಮ್ದು ಕೆಲಸ ಕಡಿಮೆ ಆಗೈತೆ ರೀ.
ಓಕೆ.
ಮತ್ತು ಅದಕ್ಕದಿಂದ ನಾವು ನಾಲ್ಕು ದಿವ್ಸ ಬಿಟ್ಟು ತುಂಬ್ತೀವಿ ಅಂದ್ರೂ ಸರ್ ಕೇಳಕ್ಕೆ ತಯಾರಿಲ್ಲ ರೀ ಅವ್ರು. ತುಂಬ ಬೇಕು ನೀವು ಟಾರ್ಚರ್ ಮಾಡಕತ್ತಾರೆ ರೀ.
ಯಾವ ಸಂಘ ರೀ ಅವರು?
ಬಿ ಎಸ್ ಎಸ್ದವ್ರು ರೀ, ಬಂದು ಬಾಗಿಲು ಹೊರಸ್ ಮೇಲೆ ನಿಂತು ಬಿಡ್ತಾರೆ ರೀ.
ಅವ್ರು ಮ್ಯಾನೇಜರ ಏನು ರಿಕವರಿದವ್ರು ರೀ?
ಅವ್ರು ಮ್ಯಾನೇಜರ್ ಅಂತ ಹೇಳ್ಯಾರ ರೀ ನನಗೆ ಅವ್ರು, ನಾನು ಮ್ಯಾನೇಜರ್ ಅದಾರ ಅಂತ ಹೇಳ್ಯಾರ ರೀ ನಮಗೆ.
ಮ್ಯಾ ಅವ್ರ್ದು.